ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV channel, ಬೆವರಿಗೊಂದು ಭರವಸೆ.
ಇಂದು ಗದಗನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಪ್ರಾರಂಭಿಸುವ ಹಾಗೂ ಖರೀದಿ ಕೇಂದ್ರದಲ್ಲಿ ಆಗಿರುವ ಲೋಪದೋಷಗಳನ್ನು ಸರಿಪಡಿಸುವ ಉದ್ದೇಶದಿಂದ ಜಿಲ್ಲಾಧಿಕಾರಿಗಳು ಹಾಗೂ ರೈತ ಮುಖಂಡರುಗಳ ಸಭೆಯನ್ನ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಸಂಸದರಾದ ಬಸವರಾಜ ಬೊಮ್ಮಾಯಿ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಶಾಸಕರಾದ ಸಿಸಿ ಪಾಟೀಲ್, ಡಾಕ್ಟರ್ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯರಾದ ಎಸ್ವಿ ಸಂಕನೂರ್, ಜಿಲ್ಲಾಧಿಕಾರಿಗಳಾದ ಸಿಎನ್ ಶ್ರೀಧರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರೋಹನ್ ಜಗದೀಶ್ ಸೇರಿದಂತೆ ಅಧಿಕಾರಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು.
ರಸೀದಿ ಏನಿಲ್ಲ ಸರ್, ಅದು ಹಮಾಲಿ ಹೇಳೋಕೆ ಚಾರ್ಜ್ ಅಂತಾರೆ ಹಮಾಲ್ರಿಗೆ.
ನೀವು ಮಾತಾಡಿ, ಅದನ್ನು ವಿಚಾರಣೆ ಮಾಡಿ, ಅನಧಿಕೃತವಾಗಿದ್ದರೆ ಅದು ಸ್ಟಾಪ್ ಮಾಡಿಸಿ.
ಹಮಾಲ್ರಿಗೆ ಹೇಳೋ ಚಾರ್ಜ್.
ಓಕೆ.
ಈಗ ಏನಾಯ್ತು ಸರ್, ಲಕ್ಷ್ಮೇಶ್ವರದಲ್ಲಿ ಈಗ ನೀವು ಅಲ್ಲಿ ನಾವು ಹಿಂದೆ ನೀವು ತಾವು ಬಂದಾಗ ಸಾಹೇಬ್ರೆ, ಅದನ್ನ ನೋಟಿಸ್ ಬೋರ್ಡ್ ಹಚ್ಚಿ ದಿನನಿತ್ಯ ಎಷ್ಟು ಮಾಲ್ ತೂಕ ಮಾಡಿ ಇಲ್ಲಿ ಮಟನು ಮಾಲ್ ತೊಗೊಂಡಾರ. ಅದನ್ನ ಮಾಹಿತಿ ಕೊಡ್ತಾ ಇಲ್ಲ. ಅದನ್ನ ಬಹುಶಃ ತಾವರ ತರಿಸ್ಕೊಡ್ರಿ ಮಾಹಿತಿ, ಎಷ್ಟು ಕ್ವಿಂಟಲ್ ನಮ್ಮ ಸೊಸೈಟಿಯಿಂದ ಹೋಗೈತೆ ಅನ್ನೋದು ಮಾಹಿತಿ ಬೇಕು. ಅದರ ಜೊತೆಗೆ ರೀ ಸರ್,
ಕರೆಕ್ಟ್ ಮಾಡಿ. ಬೇರೆ ಜಿಲ್ಲೆಯಿಂದ ಬರೋದು.
ಅದ್ರ ಜೊತೆಗೆ ಸರ್, ಈಗ ಪೋಲ್ಟ್ರಿ ಅವರು ಹೇಳ್ತಾರೆ ಸರ್, ಕ್ವಾಂಟಿಟಿ ಇದ್ರೆ ಅಷ್ಟೇ ಮೇಂಟೈನ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ದು ಒಂದು ಇದು ಐತ್ರಿ. ಇಲ್ಲ, ಅವ್ರು ತೊಗೊಂತಾರೆ ಸರ್.
ಅಲ್ಲ,
ನಾ ಅದನ್ನು ಸರ್ ಮಾತಾಡಿ ಸರ್,
ಆಯ್ತು, ಮಾತಾಡ್ತಾರೆ DC ಅವರು.
ಅದನ್ನು ಮಾತಾಡಿದ್ರೆ ಅನುಕೂಲ ಆಗತ್ತೆ ಸರ್ ಅದು.
ಈಗ ಎಥನಾಲ್ ಹೆಚ್ಚು
ಆನಂತರ ಸೊಸೈಟಿ ಇನ್ನೂ ಒಂದ ಪಾಯಿಂಟ್ ಸರ್, ಸೊಸೈಟಿದಲ್ಲಿ 8 ರೂಪಾಯಿ ಹಮಾಲಿದು ಸೊಸೈಟಿ ಪರವಾಗಿ ಕೊಡ್ತಾರೆ, ಇನ್ನು 5 ರೂಪಾಯಿ ರೈತರ ಕಡೆ ಇಸ್ಕೊಳಕತ್ತಾರೆ.
ನೀವು ಸಣ್ಣ ಪುಟ್ಟ ರೈತ ಸಂಘದವರು ನೀವು ಅದನ್ನ ಮ್ಯಾನೇಜ್ ಮಾಡ್ಬೇಕಾ? ಫೀಲ್ಡ್ಗೆ ಇಳಿದ ಈಗ ನೀವು ಹೆಂಗೆ ಫೀಲ್ಡ್ಗೆ ಇಳಿದು ಹೆಂಗೆ ಖರೀದಿ ಪ್ರಾರಂಭ ಮಾಡಿರಿ?
ಅದನ್ನ ಮಾಡಿಲ್ಲ ಸರ್. ಅದನ್ನ
ಈಗ ಫೀಲ್ಡ್ ಇಳಿದ ಖರೀದಿ ಕೇಂದ್ರಕ್ಕೂ ನಿಂದಿರ್ಬೇಕಲ್ಲಿ ಅಂದ್ರೆ ಅದು ಸರಿ.
ಆ 5 ರೂಪಾಯಿನೂ ಅದನ್ನ.
ಒಟ್ಟು ರಾಜ್ಯದಲ್ಲಿ ಬೆಳೆದಿರುವಂಥದ್ದು 54 ಲಕ್ಷ ಟನ್, ಸುಮಾರು 20 ಜಿಲ್ಲೆಗಳಲ್ಲಿ. ಅದರಲ್ಲಿ 10 ಲಕ್ಷ ಮೆಟ್ರಿಕ್ ಟನ್ ತೊಗೊಳ್ತೇವೆ ಅಂದರು. ಆದರೆ ಮುಂದೆ ಆದೇಶ ಪಾಲನೆ ಮಾಡೋದಕ್ಕೆ ಹಲವಾರು ದಿನಗಳಾಯಿತು, ಯಾವುದೇ ಒಂದು ಏಜೆನ್ಸಿನೂ ಕೂಡ ಫಿಕ್ಸ್ ಮಾಡಲಿಲ್ಲ. ಹೀಗಾಗಿ ಸುಮಾರು 1-1.5 ತಿಂಗಳ ನಂತರ ಖರೀದಿ ಪ್ರಾರಂಭ ಆಯಿತು ನಿಜ. ಆದರೆ ಆ ಖರೀದಿ ಬಹಳ ಅತ್ಯಂತ ಮಂದಗತಿಯಲ್ಲಿ ನಡೀತಾ ಇದೆ. ನನ್ನ ಪ್ರಕಾರ ರಾಜ್ಯದಲ್ಲಿ 10 ಲಕ್ಷ ಅಲ್ಲ, 1 ಲಕ್ಷ ಮೆಟ್ರಿಕ್ ಟನ್ನು ಕೂಡ ಖರೀದಿ ಆಗಿಲ್ಲ ಅಂತ ನನಗನ್ನಿಸುತ್ತೆ. ಮತ್ತು ಖರೀದಿ ಕೇಂದ್ರಗಳಲ್ಲಿಯೂ ಕೂಡ ಸರಿಯಾದಂಥ ವ್ಯವಸ್ಥೆ ಇಲ್ಲದೆ ಕಾರಣದಿಂದ, ಗ್ರೇಡಿಂಗ್ ಕಾರಣ, ಇನ್ನೊಂದು ಕಾರಣದಿಂದ ರೈತರು ತೆಗೆದುಕೊಂಡು ಹೋಗಿರುವಂಥ ಮಾಲನ್ನು ಖರೀದಿ ಮಾಡಲು ಸಾಧ್ಯವಾಗಿಲ್ಲ. ಮತ್ತು ದೊಡ್ಡ ಪ್ರಮಾಣದಲ್ಲಿ ಖರೀದಿ ಮಾಡಬೇಕನ್ನುವಂಥ ವಿಚಾರ ರೈತರದ್ದು ಇದ್ದರೂ ಕೂಡ ಅದನ್ನು ನಿಭಾಯಿಸೋದು ಕೂಡ ಅಷ್ಟೇ ಕಷ್ಟವಾಗಿರುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಮೊದಲನೇದಾಗಿ ರೈತರು ಯಾರ್ಯಾರು ಖರೀದಿ ಕೇಂದ್ರಕ್ಕೆ ತೊಗೊಂಡು ಹೋಗ್ತಾರೆ ಅಲ್ಲಿ ಎಲ್ಲ ಕಡೆ ಖರೀದಿ ಮಾಡಬೇಕು, ಇನ್ನೂ ಹೆಚ್ಚಿನ ಖರೀದಿ ಕೇಂದ್ರ ತೆಗಿಬೇಕು ಅಂತೇಳಿ ಕೂಡ ಡಿಮಾಂಡ್ ಇದೆ. ಅದನ್ನು ರಾಜ್ಯ ಸರ್ಕಾರ ಕೂಡಲೇ ಗಮನ ಹರಿಸ್ಬೇಕು. ಸುಮಾರು 2 ತಿಂಗಳಿಂದ ತೊಗೊಳ್ತೇವೆ, ತೊಗೊಳ್ಳೋದಿಲ್ಲ, ತೊಗೊಳ್ತೇವೆ, ಸ್ವಲ್ಪ ತೊಗೊಳ್ತೇವೆ, ಇದೇ ನಡೆದು ಬಿಟ್ಟಿದೆ. ರೈತರ ಸಂಕಷ್ಟವನ್ನು ಸಂಪೂರ್ಣವಾಗಿ ನೀಗಿಸುವಂಥ ಯಾವುದೇ ಒಂದು ಕ್ರಮವೂ ಕೂಡ ಕಾಣ್ತಾ ಇಲ್ಲ. ಹೀಗಾಗಿ ಇವತ್ತು ಏನು ಹೊಸ ಸ್ಕೀಮ್ ಬಂದಿದೆ, ಅದು ಏನು ಅಂತ ನಮಗೂ ಕೂಡ ಪೂರ್ಣ ಪ್ರಮಾಣದ ಮಾಹಿತಿ ಇಲ್ಲ. ಅದು ಬಂತಂದ್ರೆ ಅದೇನು ಸ್ಕೀಮ್ ಇದೆ ಏನಿಲ್ಲ, ಮತ್ತು ಈಗ ನಾವು ಖರೀದಿ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗಿರುವಂಥ ಮೆಕ್ಕೆಜೋಳದ ಪರಿಸ್ಥಿತಿ ಏನು, ಇವೆಲ್ಲವನ್ನು ಕೂಡ ಅವಲೋಕಿಸಿದಾಗ ನನಗನ್ನಿಸ್ತಾ ಇದೆ, ಯಾರ್ಯಾರು ಖರೀದಿಯನ್ನು ಕೊಡೋಕ್ಕೆ ಸಾಧ್ಯ ಇದೆ ಅವರು ಅದನ್ನು ದೊಡ್ಡ ಪ್ರಮಾಣದಲ್ಲಿ ಖರೀದಿ ಏನಿದೆ ಅದು ಮಾಡಬೇಕು ಸರ್ಕಾರ. ಮತ್ತು ಇದುವರೆಗೂ ಯಾರೂ ಖರೀದಿ ಮಾಡಿಲ್ಲ ಅಥವಾ ಖರೀದಿ ಮಾಡೋಕ್ಕೆ ಯಾರೂ ಬರೋದಿಲ್ಲ, ಅವ್ರಿಗೆ ಏನು ಪ್ರೋತ್ಸಾಹ ಧನ ಏನಿದೆ ಸುಮಾರು 2,250 ರೂಪಾಯಿ ಅಂತ ಏನು ಹೇಳಿದ್ದಾರೆ, ಅದನ್ನು ಯಾವ ರೀತಿ ತುಂಬ್ತಾರೆ, ಏನು ತುಂಬ್ತಾರೆ, ರೈತರಿಗೆ ಹೆಂಗೆ ಅನುಕೂಲ ಆಗುತ್ತೋ ಇಲ್ಲೋ ಅನ್ನುವಂಥದ್ದನ್ನು ನಾವು ಸರ್ಕಾರದ ವಿವರ ಪಡಿಬೇಕು. ಈ ಮಧ್ಯೆ ನಾನು ಇಲ್ಲಿ ಬಂದಂಥ ಸಂದರ್ಭದಲ್ಲಿ DC ಅವರು ಕೂಡ ಇದ್ದಾರೆ, ತಾವು ಕೂಡ ಬಂದಿದ್ದೀರಿ. ಅದಕ್ಕೆ ಒಂದು ಸಭೆಯನ್ನು ಮಾಡಿದರೆ ಅನುಕೂಲ ಆಗುತ್ತೆ ರೈತರಿಗೆ ಅಂಥೇಳಿ ಈ ಸಭೆಯನ್ನು ಮಾಡ್ತಾಯಿದ್ದೇವೆ. DC ಅವರು ಖರೀದಿಯ ಬಗ್ಗೆ ಮತ್ತು ಹೊಸ ಯೋಜನೆ ಬಗ್ಗೆ ವಿವರಿಸ್ಬೇಕಂತಂದು ನಾನು ಹೇಳ್ತೀನಿ.